Hello friends, welcome to V4 Food and Life YouTube channel. ಸ್ಕೂಲ್ಗಳಿಗೆ holidays ಬಂತಪ್ಪ ಅಂದರೆ ಮಕ್ಕಳಂತೂ ಏನಾದರೂ ತಿನ್ನೋದು ಕೇಳ್ತಾನೇ ಇರ್ತಾರೆ. ಹಾಗಾಗಿ ಅವ್ರಿಗೋಸ್ಕರ ಇವತ್ತು ನಾನು ಬೂದುಗುಂಬಳಕಾಯಿ ಹಲ್ವಾ ಮತ್ತು ಜ್ಯೂಸನ್ನು ಮಾಡಿದ್ದೀನಿ. ಬಹಳ ಕಮ್ಮಿ ಸಾಮಗ್ರಿಗಳನ್ನು ಬಳಸ್ಕೊಂಡು ಕೇವಲ 20ರಿಂದ 30 ನಿಮಿಷದೊಳಗೆ ಇದನ್ನು ಮಾಡಿಬಿಡ್ಬೋದು. ರುಚಿನೂ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಕರಿಯಿಂದ ಏನೇನಾದರೂ ಸ್ವೀಟ್ಗಳನ್ನು ತಂದು ಮಕ್ಕಳಿಗೆ ತಿನ್ನಿಸೋದು ಸಹ ತಪ್ಪುತ್ತೆ. ಈಗ ನಾನು ಬೂದುಗುಂಬಳಕಾಯಿನ ತೊಗೊಂಡು ಸುಮಾರು ಒಂದು ಅರ್ಧ ಬೂದುಗುಂಬಳಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಹೋಳುಗಳಾಗಿ ಮಾಡಿಕೊಂಡು ಒಳಗಿನ ಬೀಜಗಳನ್ನೆಲ್ಲ ಈ ರೀತಿ ಕಟ್ ಮಾಡಿ ತೆಗೆದುಬಿಡ್ತೀನಿ. ಮತ್ತು ಹಿಂದೆ ಇರೋ ಸಿಪ್ಪೆನೂ ಸಹ ತೆಗೆದು ಇವನ್ನೆಲ್ಲ ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ.
ನೋಡಿ, ಬೂದುಗುಂಬಳಕಾಯಿ
ಅಲ್ಕಲೈನ್ ತರಕಾರಿ, ಇದರಲ್ಲಿ ವಾಟರ್ ಕಂಟೆಂಟ್ ಹೆಚ್ಚಾಗಿರುತ್ತೆ. ಅಜೀರ್ಣ, ಗ್ಯಾಸ್ಟ್ರಿಕ್ಕು ಇಂಥ ಸಮಸ್ಯೆಗಳಿಗೆಲ್ಲ ಇದು ತುಂಬಾ ಒಳ್ಳೆಯದು. ವಾರಕ್ಕೊಮ್ಮೆ ಇದನ್ನು ಬಳಸಿದ್ರೆ ದೊಡ್ಡವರ ಆರೋಗ್ಯ ಮತ್ತು ಮಕ್ಕಳ ಆರೋಗ್ಯ ಸಹ ಚೆನ್ನಾಗಿ ಇರುತ್ತೆ. ಈಗ ಹೆಚ್ಚಿ ಇಟ್ಕೊಂಡಿರೋಂಥ ಹೋಳುಗಳನ್ನೆಲ್ಲ ತುರ್ಕೊಂಬಿಡೋಣ. ನೋಡಿ, ಇಷ್ಟು ನನಗೆ ಸಿಕ್ತು. ಈಗ ಇದರಲ್ಲಿ ನೀರು ಬಿಟ್ಟಿದೆ ತುಂಬ, ಆ ನೀರನ್ನು ವೇಸ್ಟ್ ಮಾಡೋದು ಬೇಡ. ಇದನ್ನು ಹಿಂಡಿ ಒಂದು ಪಾತ್ರೆಗೆ ಹಾಕ್ಕೊತಾ ಹೋಗೋಣ ಕುಂಬಳಕಾಯನ್ನು. ಮತ್ತು ಈ ನೀರನ್ನು ನಾವು ಸೋಸಿ ಇಟ್ಕೊಳ್ಳೋಣ. ಈ ನೀರು ಸಹ ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಶೀತ ಪ್ರಕೃತಿ ಇರೋರು ಇದಕ್ಕೆ ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಂಡು ಕುಡಿದ್ರೆ ಶೀತ ಆಗಲ್ಲ. ಇನ್ನು ಉಷ್ಣತೆ ಇರೋರು ಇದನ್ನು ನೀರನ್ನು ಹಾಗೆ ಕುಡಿಬೋದು. ಈಗ ಅದೊಂದು ಕುಂಬಳಕಾಯಿ ಜ್ಯೂಸ್ ರೆಡಿ ಆಯಿತು. ಈಗ ಹಲ್ವ ಮಾಡೋಣ. ಈಗ ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ, ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿ, ಆ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡಬೇಕು. ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ನಂತರ ಫ್ರೈ ಮಾಡಿ ಈ ಗೋಡಂಬಿನ ಎತ್ತಿ ಇಟ್ಕೊಂಬಿಡೋಣ. ನಂತರ ಇದಕ್ಕೆ ಬೂದುಗುಂಬಳಕಾಯಿಯನ್ನು ಹಾಕೋಣ. ತುರಿದಿಟ್ಕೊಂಡಿರೋ ಬೂದುಗುಂಬಳಕಾಯನ್ನು ಹಾಕೋಣ. ಬೂದುಗುಂಬಳಕಾಯನ್ನು ಹಾಕಿ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಆ ಹಸಿ ವಾಸನೆ ಮತ್ತು ನೀರು ಇದು ಹೋಗೋವರೆಗೂ ಇದನ್ನು ಚೆನ್ನಾಗಿ ಹುರಿಬೇಕು. ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ತುಪ್ಪವನ್ನು ಹಾಕೋಬೋದು. ಹೆಚ್ಚಾಗಿ ತುಪ್ಪ ಇಷ್ಟಪಡೋರು ಒಂದು 2-3 ಸ್ಪೂನ್ ತುಪ್ಪ ಹಾಕೋಬೋದು. ಸ್ವಲ್ಪ ಕಡಿಮೆ ತುಪ್ಪ ಸಾಕು ಅಂತ ಹೇಳೋರು 1 ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕು. ಇದನ್ನು ತುಂಬ ಚೆನ್ನಾಗಿ ಹುರಿಬೇಕು. ಅಂದರೆ ಅದರಲ್ಲಿರೋ ವಾಟರ್ ಕಂಟೆಂಟ್ ಎಲ್ಲ ಹೋಗಬೇಕು. ನೋಡಿ, ಈ ಥರ ಆಗಬೇಕು. ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ, ಅದು ನೀರೆಲ್ಲ ಹೋಗಿ ಈ ಥರ ಆಗಿದೆ. ನಂತರ ಇದಕ್ಕೆ ನಾನು ಒಂದು ಅರ್ಧ ಬಟ್ಲಷ್ಟು ಇದನ್ನು ತೊಗೊಂಡಿದ್ದೆ ಬೂದುಗುಂಬಳಕಾಯಿನ. ಈಗ ಇದಕ್ಕೆ ಒಂದು ಕಾಲು ಬಟ್ಲಷ್ಟು ಸಕ್ಕರೆಯನ್ನು ಹಾಕ್ಕೋಬೇಕು, ಸಾಕು ಅಷ್ಟೇ. ಏಕೆ ನಾನು ತೊಗೋಬೇಕಾದ್ರೆ ಬೂದುಗುಂಬಳಕಾಯಿ ಅರ್ಧ ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡೆ, ಬಟ್ ಅದನ್ನು ಹುರಿದ ಮೇಲೆ ಅದು ಇಷ್ಟೇ ಇಷ್ಟ ಆಗೋಯ್ತು. ಸೊ ಹಾಗಾಗಿ ಸಕ್ಕರೆ ನಮಗೆ ಜಾಸ್ತಿ ಬೇಡ, ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಆದರೆ ಸಾಕು. ಈಗ ಸಕ್ಕರೆ ನೀರು ಬಿಡ್ತಾ ಇದೆ. ಇದನ್ನು ಸಹ ಸಕ್ಕರೆ ಗಟ್ಟಿಯಾಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ಈಗ ಎಲ್ಲ ಬಿಡ್ತಾ ಇದೆ, ಸೈಡಲ್ಲೆಲ್ಲ ಬಿಡ್ತಾ ಇದೆ, ತುಂಬ ಚೆನ್ನಾಗಿದೆ. ಈಗ ಇದಕ್ಕೆ 1 ಸ್ಪೂನಷ್ಟು ಬಾದಾಮ್ ಪೌಡ್ರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಇಷ್ಟನ್ನು ಹಾಕ್ಕೊಂಡು ಇದನ್ನು ಒಂದು ಸಲ ಚೆನ್ನಾಗಿ ಬಾಡಿಸ್ಬೇಕು. ನೋಡಿ, ಆಗೋಗಿದೆ, ಎಲ್ಲ ತಳ ಬಿಟ್ಟಿದೆ, ಚೆನ್ನಾಗಿ ಆಗಿದೆ. ಈಗ ಬೂದುಗುಂಬಳಕಾಯಿ ಟ್ರಾನ್ಸ್ಪರೆಂಟ್ ಥರ ಆಗಿದೆ. ಈಗ ಹುರಿದಿಟ್ಕೊಂಡಿರುವಂಥ ಗೋಡಂಬಿಯನ್ನು ಸಹ ಹಾಕೋದು. ಹಾಕಿ ಇದನ್ನು ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೂದುಗುಂಬಳಕಾಯಿ ಹಲ್ವ. ಕೇವಲ ಒಂದು 20ರಿಂದ 30 ನಿಮಿಷ ಸಾಕು ಇದನ್ನು ಮಾಡೋದಕ್ಕೆ. ಮಕ್ಕಳನ್ನು ತುಂಬ ಖುಷಿಪಟ್ಟು ಇದನ್ನು ತಿಂತಾರೆ. ದೊಡ್ಡವರು ಜ್ಯೂಸ್ ಕುಡ್ಕೊಂಡ್ಬಿಡ್ಬೋದು, ಮಕ್ಕಳಿಗೆ ಸ್ವೀಟನ್ನು ಕೊಡ್ಬೋದು. ಅಥವಾ ದಿಢೀರಂತ ಯಾರಾದರೂ ಗೆಸ್ಟ್ಗಳು ಬಂದಾಗ ಈ ಸ್ವೀಟಂತೂ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯವಾಗಿ ಸಹ ಇರುತ್ತೆ. ಈ ಹಲ್ವನ ಬಿಸಿ ಬಿಸಿಯಾಗೂ ತಿನ್ಬೋದು, ಅಥವಾ ಫ್ರಿಜ್ಜಿಗಿಟ್ಟು ಸ್ವಲ್ಪ ತಣ್ಣಗೆ ಮಾಡಿ ತಿಂದ್ರಂತೂ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ನೋಡಿದ್ರಲ್ವ ಈ ಬೂದುಗುಂಬಳಕಾಯಿ ಹಲ್ವನ ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.